SSLC result announce ಆಗೋದು ಹತ್ತಿರದಲ್ಲಿದೆ. ಸೊ ನಾನಿವಾಗ ಪ್ರೆಸೆನ್ಸ್ ಇರ್ತಕ್ಕಂಥದ್ದು ನ್ಯೂ ರೆಸೋನೆನ್ಸ್ PU college ಒಂದು ಕ್ಯಾಂಪಸ್ ಅಲ್ಲಿ ಇದ್ದೀನಿ.
ಸೊ ಬೆಸ್ಟ್ Education ನಾವು ನೋಡಿದಾಗೆ ಅರಸೀಕೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಹಾಗೂ ತಿಪ್ಟೂರಿನಲ್ಲಿ ಈ 2 ಟೈರ್ ಸಿಟಿ, 3 ಟೈರ್ ಸಿಟಿಗಳಲ್ಲಿ ಪ್ರತಿಷ್ಠಿತ IIT ಮತ್ತೆ ಟಾಪ್ ಮೋಸ್ಟ್ ರ್ಯಾಂಕ್ ತಗೊಂಡು ಮೆಡಿಕಲ್ ಏನು MBBS ಸೀಟ್ಗಳನ್ನ ಪಡ್ಕೊಳೋದ್ರಲ್ಲಿ ಮಕ್ಕಳು ಎಡವುತ್ತಾ ಇದ್ದಾರೆ. ಅದು ಎಲ್ಲ ಮಂಗಳೂರು ಮತ್ತೆ ಬೆಂಗಳೂರುಗಳಲ್ಲೇ ಕಾನ್ಸಂಟ್ರೇಟ್ ಆಗಿದೆ. ಈ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಟ್ ಆಗಿರುವಂತ ಒಂದು ಸೆಂಟರ್ಗಳಿಂದ ಆಚೆ ಬರೋದಕ್ಕೋಸ್ಕರ, ಅಂದ್ರೆ ಕ್ವಾಲಿಟಿ ಆಫ್ Education ನ ಪ್ರೊವೈಡ್ ಮಾಡೋದಕ್ಕೋಸ್ಕರ ತಿಪ್ಟೂರ್ನಲ್ಲಿ ಟ್ಯಾಗೋರ್ Education ಸೊಸೈಟಿಯ ಒಂದು ಸಹಭಾಗಿತ್ವದಲ್ಲಿ ನ್ಯೂ ರೆಸೋನೆನ್ಸ್ PU ಕಾಲೇಜ್ನ ಪ್ರಾರಂಭ ಮಾಡ್ತಾ ಇದೀವಿ. ಈ ಸೈನ್ಸ್ ಮತ್ತೆ ಕಾಮರ್ಸ್ ಸ್ಟ್ರೀಮ್ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್. ಸೊ ಫೀ ಸ್ಟ್ರಕ್ಚರು ನೀವು ಅಂದ್ಕೊಂಡ ಹಾಗೆ ಲಕ್ಷಾಂತರ ರೂಪಾಯಿ ನೀವು ಇಲ್ಲಿ ಪೇ ಮಾಡೋಂಗಿಲ್ಲ. ಮಿನಿಮಮ್ ಫೀ ಸ್ಟ್ರಕ್ಚರ್ ಇರುತ್ತೆ, ಮ್ಯಾಕ್ಸಿಮಮ್ ರಿಸಲ್ಟ್ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ. ಈ ಅಶೂರೆನ್ಸ್ ನಮ್ಮ ಸಂಸ್ಥೆ ಕಡೆಯಿಂದ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಸೊ ನಮ್ ಜೊತೆ ಇರ್ತಕ್ಕಂಥದ್ದು ರಮೇಶ್ ಸರ್. ಇವರು 16 ವರ್ಷ ಟೀಚಿಂಗ್ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮತ್ತೆ ನೀಟ್ ಮತ್ತೆ JEE ಒಂದು ಕೋಚಿಂಗ್ ಸೆಂಟರ್ ಅನ್ನ ತಿಪ್ಟೂರ್ನಲ್ಲಿ ಪ್ರಪ್ರಥಮವಾಗಿ ಪರಿಚಯ ಮಾಡ್ತಕ್ಕಂಥವ್ರು ಇವರೇ, ಮಾಡಿದಂಥವ್ರು ಇವರೇನೆ. ಸೊ ಈಗ ನಿಮ್ಮ ನ್ಯೂ ರೆಸೊನೆನ್ಸ್ ಈ ಒಂದು PU ಕಾಲೇಜಿನ ಒಂದು ಸಂಸ್ಥೆಯ ಒಂದು ಅಜೆಂಡಾ ಏನು, ಉದ್ದೇಶ ಏನು ನಿಮ್ಮ ಒಂದು ಇದು?
ಈ ನನ್ನ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ನೋಡಿದ ಹಾಗೆ ಮಕ್ಕಳಿಗೆ ಬೇಕಾಗಿರುವಂತ ಒಂದು ಬೆಸ್ಟ್ Education ಅಂದ್ರೆ ಸ್ಟ್ರೆಸ್ಲೆಸ್ ಮತ್ತೆ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ನ ಕ್ರಿಯೇಟ್ ಮಾಡಿ ಅವ್ರಿಗೆ ಬೇಕಾಗಿರುವಂತ ರಿಸಲ್ಟ್ ಅನ್ನ ತಂದುಕೊಡುವಂತ ಜವಾಬ್ದಾರಿ ಎಲ್ಲಾ ಸಂಸ್ಥೆಗಳಿಗೆ ಇರ್ಬೇಕಾಗ್ತದೆ. ಆ ಸಂಸ್ಥೆಯ ಜವಾಬ್ದಾರಿಯನ್ನ ನಮ್ಮ ಸಂಸ್ಥೆ ಈ ಒಂದು ಕ್ಯಾಂಪಸ್ ನಲ್ಲಿ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ. ಅದ್ರ ಜೊತೆಗೆ ಸೈನ್ಸ್ ಅಲ್ಲಿ PCMB ಮತ್ತೆ PCM CS combinations ಗಳನ್ನ ನಾವು ತರ್ತಾ ಇದೀವಿ. ಹಾಗೆ ಕಾಮರ್ಸ್ ನಲ್ಲಿ EBA CS ಮತ್ತೆ SEBA combinations ಗಳನ್ನ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ JEE mains ಮತ್ತೆ ಅಡ್ವಾನ್ಸ್ಡ್ ಕೋಚಿಂಗ್ ನಾವು ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಮೇನ್ಸ್ ಅಲ್ಲಿ ಏನೇ ಕೋಚಿಂಗ್ ನ ಪ್ರೊವೈಡ್ ಮಾಡಿದ್ರು ಅಡ್ವಾನ್ಸ್ಡ್ ಲೆವೆಲ್ ಕೋಚಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ IITಗೆ ಹೋಗ್ಬೇಕಾದ್ರೆ. ಹಾಗೇನೆ MBBS medical seat ನ ನಾವು ತಗೊಂಡಾಗ ಟಾಪ್ ಮೋಸ್ಟ್ ರ್ಯಾಂಕ್ ಅಲ್ಲಿ ಮೆಡಿಕಲ್ ಸೀಟ್ ನ ತಗೊಂಡ್ರೆ ಒಳ್ಳೆ ಮೆಡಿಕಲ್ ಕಾಲೇಜ್ಗಳಿಗೆ ಜಾಯಿನ್ ಆಗ್ಬೋದು. ಇಲ್ಲ ಅಂತಂದ್ರೆ ಮಾಮೂಲಿ MBBS ಮುಗಿಸ್ಕೊಂಡು ಬರ್ಬೇಕಾಗುತ್ತೆ, MD ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಒಂದು ಒಳ್ಳೆ ಪ್ರತಿಷ್ಠಿತವಾದಂತಹ ಕೋಚಿಂಗ್ ಸೆಂಟರ್ಗಳ ಸಹಭಾಗಿತ್ವದಲ್ಲಿ ಹಾಗೂ ನನ್ನ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿಯ ಸ್ನೇಹಿತರುಗಳ ಜೊತೆಗೂಡಿ ಒಂದು ಅತ್ಯುನ್ನತ ಮಟ್ಟದ ಕೋಚಿಂಗ್ ಅನ್ನ ಪ್ರೊವೈಡ್ ಮಾಡೋದಕ್ಕೋಸ್ಕರ ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡ್ತಾ ಇದೀವಿ. ಅದೇ ರೀತಿ ಕಾಮರ್ಸ್ ನಲ್ಲಿ CA foundation ಹಾಗೂ after PUC job with job ನೀವು ಡಿಗ್ರಿ ಮಾಡೋದಕ್ಕೋಸ್ಕರ ನಾವು ಟ್ಯಾಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ನ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ನಾವು ಕಲಿಸ್ಕೊಡ್ತಾ ಇದೀವಿ. ಇದು ನಮ್ಮ ಸಂಸ್ಥೆಯ ನ್ಯೂ ರೆಸೋನೆನ್ಸ್ ಕ್ಯಾಂಪಸ್ನ ಸ್ಪೆಷಾಲಿಟಿ. ಇದ್ರ ಜೊತೆಗೆ ನಮ್ಮ ಕ್ಯಾಂಪಸ್ನಲ್ಲಿ ಕೋಚಿಂಗ್ ಅನ್ನೋದು ಏನಿದೆ, ಅದು ಮಕ್ಕಳ ಇಷ್ಟಪಡೋ ರೀತಿ ಇರುತ್ತೆ. ಯಾವುದೇ ಪ್ರೆಷರ್ಡ್ Education ಇರಲ್ಲ. ಸೊ ಇದು ನಾವು ನಮ್ಮ ಸಂಸ್ಥೆ ಕಡೆಯಿಂದ ಕೊಡುವಂತ ಗ್ಯಾರಂಟಿ ಒಂದು. ಇನ್ನೊಂದು, ಮಿನಿಮಮ್ ಫೀಸ್ ಸ್ಟ್ರಕ್ಚರ್ ಅಲ್ಲಿ ಮ್ಯಾಕ್ಸಿಮಮ್ ರಿಸಲ್ಟ್ ನ ತಂದು ಕೊಡುವಂತ ಜವಾಬ್ದಾರಿ ನಮ್ಮ ಸಂಸ್ಥೆದಾಗಿರುತ್ತೆ.
ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಖಂಡಿತ ಕರೆ ಮಾಡಿ. ಸೊ ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ ಕೂಡ ಅವರಿಗೆ ಕಾಲ್ ಮಾಡಿ. ಈ ಒಂದು ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಏನೇ ಇನ್ಫಾರ್ಮೇಶನ್ಸ್ ಬೇಕಾದ್ರೂ ಕೂಡ ಈ ಒಂದು ಕ್ಯಾಂಪಸ್ಗೆ ಬಂದು ನೀವು ಪಡೆದುಕೊಳ್ಬಹುದು. ನಮಸ್ಕಾರ.